ಅದು ಕಾಟಿಪಳ್ಳ 7ನೇ ಬ್ಲಾಕ್ನಲ್ಲಿ ಇರುವ ಪಾರ್ಕ್ ಆಗಿದ್ದು, ಲಂಡನ್ ಪಾರ್ಕ್ ಅನ್ನೋ ಹೆಸರು ಕೂಡ ಆ ಪಾರ್ಕ್ಗೆ ಇದೆ. ಆದರೆ ಆ ಪಾರ್ಕ್ ಹತ್ತಿರ ಜನರು ಸುಳಿದಾಡಿದ್ರೆ ಜಗತ್ತಿನಲ್ಲಿರುವ ಎಲ್ಲಾ ಕಾಯಿಲೆಗಳು ಮುತ್ತಿಕೊಳ್ಳದೆ ಇರಲಾರದು. ಪಾರ್ಕ್ ಪಕ್ಕದಲ್ಲಿ ಮಳೆ ನೀರು ಹರಿಯುವ ಸಣ್ಣದೊಂದು ತೋಡು ಇದೆಯಾದರೂ ಸದ್ಯ ಇದು ಡ್ರೈನೇಜ್ ಆಗಿ ಮಾರ್ಪಾಡಾಗಿದೆ. ಹೀಗಾಗಿ ಇದೊಂದು ಸೊಳ್ಳೆ ಉತ್ಪತ್ತಿ ತಾಣವಾಗಿ ಬದಲಾಗಿದ್ದು, ಪಾರ್ಕಿಗೆ ಬರುವ ಜನ ಸೊಳ್ಳೆಯ ದಾಳಿಯಿಂದಾಗಿ ಪಾರ್ಕ್ಗೆ ಬರೋದಕ್ಕೆ ಹಿಂದೇಟು ಹಾಕ್ತಾ ಇದ್ದಾರೆ. ಇದಕ್ಕೆ ಕಾಟಿಪಳ್ಳ 7ನೇ ಬ್ಲಾಕ್ನಲ್ಲಿ ಎತ್ತರದಲ್ಲಿ ಇರುವ ವಸತಿ ಸಮುಚ್ಚಯದ ತ್ಯಾಜ್ಯ ನೀರು ಈ ತೋಡಿಗೆ ಬಿಟ್ಟಿರುವುದು ಕಾರಣ ಅಂತ ಸ್ಥಳೀಯರು ಆರೋಪಿಸಿದ್ದಾರೆ. ಅರ್ಧ ಕಾಮಗಾರಿ ಕಂಡಿರುವ ಈ ತೋಡಿಗೆ ಯಥೇಚ್ಛವಾಗಿ ತ್ಯಾಜ್ಯ ನೀರು ಹರಿದು ಬರುವ ಕಾರಣ ಇಲ್ಲಿ ನೀರು ನಿಂತು ಸೊಳ್ಳೆ ಉತ್ಪತ್ತಿ ಆಗ್ತಾ ಇದೆ. ಈ ಹಿಂದೆ ಸ್ಥಳೀಯರು ಸೇರಿಕೊಂಡು ಪಾರ್ಕ್ ಒಳಗೆ ಹಾಗೂ ಹೊರಭಾಗದಲ್ಲಿ ಸ್ವಚ್ಛತಾ ಕಾರ್ಯ ನಡೆಸಿದ್ರು. ಈ ವೇಳೆ ತೋಡಿನ ನೀರು ಸರಾಗವಾಗಿ ಹರಿದು ಹೋಗುವ ವ್ಯವಸ್ಥೆ ಕೂಡ ಮಾಡಲಾಗಿತ್ತು. ಆದರೆ ಇದೀಗ ತೋಡಿನ ಒಂದು ಭಾಗದಲ್ಲಿ ಅರ್ಧ ಕಾಮಗಾರಿಯ ಕಾರಣ ನೀರು ನಿಲ್ಲುವಂತಾಗಿದೆ. ಸೊಳ್ಳೆ ಕಾಟದಿಂದ ಹಾಗೂ ನೊಣಗಳಿಂದಾಗಿ ಮಕ್ಕಳಲ್ಲಿ ಹಲವು ರೀತಿಯ ಕಾಯಿಲೆಗಳು ಕಾಣಿಸಲು ಆರಂಭಿಸಿದೆ. ಹೀಗಾಗಿ ತಕ್ಷಣ ಪಾಲಿಕೆ ಅಧಿಕಾರಿಗಳು ಈ ತೋಡಿಗೆ ಹರಿಯುವ ತ್ಯಾಜ್ಯ ನೀರಿನ ಸಂಪರ್ಕವನ್ನು ಕಡಿತಗೊಳಿಸಬೇಕು ಅಂತ ಸ್ಥಳೀಯರು ಆಗ್ರಹಿಸಿದ್ದಾರೆ.
ಈ ಲಂಡನ್ ಪಾರ್ಕ್ ಡ್ರೈನೇಜ್ ನೀರು ಮೇಲ್ಗಡೆಯಿಂದ ಬಹಳ ಸಮಸ್ಯೆಯನ್ನು ಸೃಷ್ಟಿಸುತ್ತಿದೆ. ಇಲ್ಲಿ ನಮಗೆ ಸಣ್ಣ ಸಣ್ಣ ಮಕ್ಕಳಿಂದ ಹಿಡಿದು ಹಿರಿಯರವರೆಗೆ ಇಲ್ಲಿ ವಾಕಿಂಗ್ ಮತ್ತು ವಿಹಾರಕ್ಕಂತ ಇಲ್ಲಿ ಬಂದು ಕೂಡ್ತಾರೆ. ಬೆಳಗ್ಗೆಯಿಂದ ಸಂಜೆ 7, 7:30ವರೆಗೆ ಇರ್ತಾರೆ. ಅಲ್ಲಿ ಇಲ್ಲಿ ಈ ದುರ್ವಾಸನೆಯಿಂದ ನಡಿಲಿಕ್ಕೆ ಆಗೋದಿಲ್ಲ. ಇಲ್ಲಿಯ ಸಮಸ್ಯೆ ಒಂದು ಹೇಳಿ ಪ್ರಯೋಜನ ಇಲ್ಲ, ಅಷ್ಟೊಂದು ವರ್ಸ್ಟಾಗಿದೆ. ಕಾರ್ಪೊರೇಟ್ರಿಗೆ ಸಹ ನಾವು, ಅವರು ಸಹ ರೆಸ್ಪಾಂಡ್ ಮಾಡ್ತಾರೆ, ಫೋನ್ ಮಾಡಿದ ತಕ್ಷಣ ಮಾಡ್ತಾರೆ. ಆದರೆ ಮಂಗಳೂರು ಮಹಾನಗರ ಪಾಲಿಕೆಯಿಂದ ಅಷ್ಟೊಂದು ನಮಗೆ ಸ್ಪಂದನೆ ಸಿಗ್ತಾ ಇಲ್ಲ. ಇದಕ್ಕಾಗಿ ಈ ಚರಂಡಿಯನ್ನು ವ್ಯವಸ್ಥಿತವಾಗಿ ಅದನ್ನು ಮುಚ್ಚುವ ರೀತಿಯಲ್ಲಿ ಒಂದು ಮಾಡಬೇಕಂತ ಹೇಳಿ ನಮ್ಮ ಮಾನ್ಯ ಶಾಸಕರಾದ ಭರತ್ ಶೆಟ್ಟಿ ಹಾಗೂ ಮೇಯರ್ ಹಾಗೂ ಇದಕ್ಕೆ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಲ್ಲಿ ಒಂದು ನಮ್ಮ ಇಲ್ಲಿ ಸೇರಿರುವ ಎಲ್ಲ ನಾಗರಿಕರ ಪರವಾಗಿ ಒಂದು ಮನವಿಯನ್ನು ಸಲ್ಲಿಸುತ್ತಿದ್ದೇವೆ.